ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿದ ಕೊಹ್ಲಿ ಓದಿದ್ದೇನು, ಗಳಿಸಿದಂತಹ ಆಸ್ತಿ ಎಷ್ಟು? ಟೆಸ್ಟ್ ಕ್ರಿಕೆಟ್ಗೆ ವಿದಾಯ ಹೇಳಿದ ಮೇಲೆ ಕೊಹ್ಲಿ ಆದಾಯದಲ್ಲಿ ಕಡಿತವಾಗತ್ತಾ? ಎಲ್ಲವನ್ನ ನೋಡೋಣ ಈ ಸ್ಟೋರಿನಲ್ಲಿ. ಕ್ರಿಕೆಟ್ ಲೋಕದಲ್ಲಿ ಇಷ್ಟು ದೊಡ್ಡ ಹೆಸರು ಮಾಡಿರುವ ವಿರಾಟ್ ಓದಿರೋದು ಕೇವಲ 12ನೇ ತರಗತಿ ಮಾತ್ರ. ವಿರಾಟ್ ತಮ್ಮ ಶಾಲಾ ಶಿಕ್ಷಣವನ್ನ ದೆಹಲಿಯ ವಿಶಾಲ್ ಭಾರತಿ ಪಬ್ಲಿಕ್ ಶಾಲೆಯಲ್ಲಿ ಪೂರೈಸಿದ್ದಾರೆ. ನಂತರ ಕ್ರಿಕೆಟ್ನಲ್ಲಿ ವಿರಾಟ್ಗೆ ಇದ್ದಂತ ಆಸಕ್ತಿಯನ್ನ ಗಮನಿಸಿದಂತಹ ಪೋಷಕರು ಅವರನ್ನ 9ನೇ ತರಗತಿಯಲ್ಲಿ ಸೇವಿಯರ್ ಕಾನ್ವೆಂಟ್ಗೆ ಸೇರಿಸ್ತಾರೆ. ಇದರಿಂದ ವಿರಾಟ್ ಕ್ರಿಕೆಟ್ನತ್ತ ಸಾಕಷ್ಟು ಗಮನ ಹರಿಸೋದಕ್ಕೆ ಸಾಧ್ಯವಾಯಿತು. ವಿರಾಟ್ ಕೊಹ್ಲಿ ತನ್ನ ಆಟದ ಮೂಲಕವೇ ಕೋಟಿ ಕೋಟಿ ಸಂಪಾದನೆ ಮಾಡ್ತಾ ಇದ್ದಾರೆ. ಕ್ರಿಕೆಟ್ ಮಾತ್ರವಲ್ಲದೆ ಇತರೆ ಕ್ಷೇತ್ರಗಳಲ್ಲೂ ಕೂಡ ಆಸಕ್ತಿ ಹೊಂದಿರುವಂತಹ ಕೊಹ್ಲಿ ಇತರೆ ಮೂಲಗಳಿಂದಲೂ ಕೂಡ ಹೆಚ್ಚಿನ ಆದಾಯವನ್ನ ಗಳಿಸ್ತಾ ಇದ್ದಾರೆ. ಪ್ರಸ್ತುತ ವಿರಾಟ್ ಹಾಗೂ ಅನುಷ್ಕಾ ದಂಪತಿಗಳು ಮುಂಬೈನ ವರ್ಲಿಯಲ್ಲಿ ಫ್ಲಾಟ್ ನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಈ ಫ್ಲಾಟ್ನ ಬೆಲೆ ಸುಮಾರು 34 ಕೋಟಿ ರೂಪಾಯಿ ಆಗಿದೆ. ಇನ್ನ ಈ ಸ್ಟಾರ್ ದಂಪತಿ ಅಲಿಬಾಗ್ನಲ್ಲಿ ಅದ್ದೂರಿ ಮನೆಯನ್ನ ಕೂಡ ಖರೀದಿ ಮಾಡಿದ್ದಾರೆ. ತಮ್ಮ ರಜಾ ದಿನಗಳನ್ನ ಕಳೆಯುವ ಸಲುವಾಗಿ ಈ ಮನೆಯನ್ನ ಖರೀದಿ ಮಾಡಿದ್ದಾರೆ. 11 ಎಕರೆಯಲ್ಲಿ ಇರುವಂತಹ ಈ ಫಾರ್ಮ್ ಹೌಸ್ ಸುಮಾರು 13 ಕೋಟಿ ರೂಪಾಯಿ ಮೌಲ್ಯದ್ದಾಗಿದೆ. ಇನ್ನು ವಿರಾಟ್ ಸಾಕಷ್ಟು ಕಂಪನಿಯ ಒಡೆತನವನ್ನ ಕೂಡ ಹೊಂದಿದ್ದಾರೆ. ಈ ಕಂಪನಿಯ ಅಡಿಯಲ್ಲಿ ವಿವಿಧ ಉತ್ಪನ್ನಗಳು, ರೆಸ್ಟೋರೆಂಟ್ಗಳು, ಬಟ್ಟೆ, ಪಾದರಕ್ಷೆಗಳನ್ನ ತಯಾರು ಮಾಡಲಾಗುತ್ತೆ. ಇದರ ಹೊರತಾಗಿ ವಿರಾಟ್ ಮತ್ತು ಅನುಷ್ಕಾ ದಂಪತಿ 1.10 ಕೋಟಿ ಮೌಲ್ಯದ ಆಡಿ ಕೂಫೆ, ಕೋಟಿ ಮೌಲ್ಯದ ರೇಂಜ್ ರೋವರ್, 3.8 ಕೋಟಿ ಮೌಲ್ಯದ ಬೆಂಟ್ಲಿ ಫ್ಲೈಯಿಂಗ್ ಸ್ಪರ್ ಸೇರಿದಂತೆ ಸುಮಾರು 7 ಐಷಾರಾಮಿ ಕಾರುಗಳನ್ನ ಹೊಂದಿದ್ದಾರೆ. ಇದಲ್ಲದೆ ವಿರಾಟ್ ಕೊಹ್ಲಿ ಗುರುಗ್ರಾಮ್ನಲ್ಲಿ DLF ಹಂತ 1ರ ಸಮೀಪ ಐಷಾರಾಮಿ ಬಂಗಲೆಯನ್ನ ಕೂಡ ಹೊಂದಿದ್ದಾರೆ. ಇದರ ಮೌಲ್ಯ ಸುಮಾರು 80 ಕೋಟಿ ರೂಪಾಯಿ ಅಂತ ಹೇಳಲಾಗುತ್ತೆ. 1200 ಕೋಟಿ ರೂಪಾಯಿ ಆಸ್ತಿ ಹೊಂದಿರುವಂತಹ ವಿರಾಟ್ ಕೊಹ್ಲಿ ಅವರು ಕ್ರಿಕೆಟ್ ಲೋಕದಲ್ಲಿ ಅತ್ಯಂತ ಶ್ರೀಮಂತ ಆಟಗಾರ. ಆದ್ರೆ ವಿರಾಟ್ ಕೊಹ್ಲಿ ಅವರು ಈವರೆಗೂ ತಮ್ಮ 1200 ಕೋಟಿ ರೂಪಾಯಿ ಆಸ್ತಿಯ ಬಗ್ಗೆ ಎಲ್ಲಿಯೂ ಕೂಡ ಅಧಿಕೃತವಾಗಿ ಮಾಹಿತಿಯನ್ನ ಹಂಚಿಕೊಂಡಿಲ್ಲ. ವಿರಾಟ್ ಕೊಹ್ಲಿ ಕ್ರಿಕೆಟ್ ಆಡೋದ್ರಲ್ಲಿ ಮಾತ್ರವಲ್ಲ, ಗಳಿಕೆಯ ವಿಷಯದಲ್ಲೂ ಕೂಡ ಅಗ್ರಸ್ಥಾನದಲ್ಲಿದ್ದಾರೆ. ಆದ್ರೆ ಈಗ ಅವರು ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತರಾಗಿದ್ದಾರೆ. ವಿರಾಟ್ ಟೆಸ್ಟ್ನಿಂದ ನಿವೃತ್ತರಾದ ಬಳಿಕ ಬಿಸಿಸಿಐಯಿಂದ ಅವರ ಸಂಬಳದ ಮೇಲೆ ಏನಾದರೂ ಪರಿಣಾಮ ಬೀರುತ್ತಾ ಎಂಬ ಪ್ರಶ್ನೆ ಜನರ ಮನಸ್ಸಿನಲ್ಲಿ ಮೂಡ್ತಾ ಇದೆ. ವರದಿಗಳ ಪ್ರಕಾರ ವಿರಾಟ್ಗೆ ಬಿಸಿಸಿಐ ವರ್ಷಕ್ಕೆ 7 ಕೋಟಿ ರೂಪಾಯಿ ಸಂಬಳವನ್ನ ನೀಡ್ತಾ ಇದೆ. ಇದಲ್ಲದೆ ಟೆಸ್ಟ್ ಪಂದ್ಯ ಆಡಿದ್ದಕ್ಕಾಗಿ 15 ಲಕ್ಷ ರೂಪಾಯಿ ಪಂದ್ಯ ಶುಲ್ಕವನ್ನ ಕೂಡ ನೀಡಲಾಗುತ್ತೆ. ಪ್ರತಿ ವರ್ಷ ಬಿಸಿಸಿಐ ತನ್ನ ಒಪ್ಪಂದದ ಅಡಿಯಲ್ಲಿ ಆಟಗಾರರನ್ನ 4 ವಿಭಾಗಗಳಾಗಿ ವಿಂಗಡಿಸುತ್ತೆ. A+ grade ವಾರ್ಷಿಕ 7 ಕೋಟಿ ರೂಪಾಯಿ, ಎ ಗ್ರೇಡ್ ವಾರ್ಷಿಕ 5 ಕೋಟಿ ರೂಪಾಯಿ, ಬಿ ಗ್ರೇಡ್ ವಾರ್ಷಿಕ 3 ಕೋಟಿ ರೂಪಾಯಿ, ಸಿ ಗ್ರೇಡ್ ವಾರ್ಷಿಕ 1 ಕೋಟಿ ರೂಪಾಯಿಗಳಂತೆ ನಿಗದಿ ಮಾಡಲಾಗುತ್ತೆ.
ವಿರಾಟ್ ಕೊಹ್ಲಿ ಪ್ರಸ್ತುತ ಬಿಸಿಸಿಐನ A+ ಗ್ರೇಡ್ನ ಆಟಗಾರ. ಆದರೆ ಅವರು ಪ್ರತಿ ವರ್ಷ 7 ಕೋಟಿ ರೂಪಾಯಿಗಳ ನಿಗದಿತ ವೇತನವನ್ನ ಪಡಿತಾ ಇದ್ದಾರೆ. ಪ್ರತಿ ಪಂದ್ಯವನ್ನ ಆಡೋದಕ್ಕೆ ವಿರಾಟ್ ಕೊಹ್ಲಿ ಪ್ರತ್ಯೇಕವಾಗಿ ಪಂದ್ಯ ಶುಲ್ಕವನ್ನ ಕೂಡ ಪಡಿತಾರೆ. ಕೊಹ್ಲಿ ಇತ್ತೀಚೆಗೆ T20 ಅಂತಾರಾಷ್ಟ್ರೀಯ ಕ್ರಿಕೆಟ್ನಿಂದ ನಿವೃತ್ತರಾಗಿದ್ರು. ವಿರಾಟ್ ಕೊಹ್ಲಿ ಟೆಸ್ಟ್ ಪಂದ್ಯಗಳಿಗೆ 15 ಲಕ್ಷ ರೂಪಾಯಿಗಳನ್ನ ಪಡಿತಾ ಇದ್ರು. ಏಕದಿನ ಪಂದ್ಯಕ್ಕೆ 6 ಲಕ್ಷ ರೂಪಾಯಿ, T20 ಪಂದ್ಯಕ್ಕೆ 3 ಲಕ್ಷ ರೂಪಾಯಿ ಪಂದ್ಯ ಶುಲ್ಕವನ್ನ ಪಡಿತಾ ಇದ್ರು. ವಿರಾಟ್ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತರಾಗಿದ್ದು, ಅವರು ಇನ್ನು ಮುಂದೆ ಟೆಸ್ಟ್ ಪಂದ್ಯಗಳನ್ನ ಆಡೋದಿಲ್ಲ. ಇದರಿಂದಾಗಿ ಕೊಹ್ಲಿಗೆ ಟೆಸ್ಟ್ ಪಂದ್ಯ ಶುಲ್ಕ ಸಿಗೋದಿಲ್ಲ. ಅವರು ಬಿಸಿಸಿಐನ A+ ವಿಭಾಗದಲ್ಲಿ ಉಳಿಯೋವರೆಗೆ ಒಪ್ಪಂದದ ಮೊತ್ತದ ಮೇಲೆ ಯಾವುದೇ ನೇರ ಪರಿಣಾಮ ಬೀರೋದಿಲ್ಲ. ಬಿಸಿಸಿಐ ಪ್ರತಿ ವರ್ಷ ಪ್ರದರ್ಶನ ಮತ್ತು ಫಾರ್ಮ್ ಆಧರಿಸಿ ಒಪ್ಪಂದಗಳನ್ನ ಪರಿಶೀಲನೆ ಮಾಡುತ್ತೆ. ಒಂದು ಅಥವಾ ಎರಡು ಸ್ವರೂಪಗಳನ್ನ ಆಡಿದ್ರೆ ಕೊಹ್ಲಿ ಭವಿಷ್ಯದಲ್ಲಿ A+ನಿಂದ A ದರ್ಜೆಗೆ ಇಳಿಯಬಹುದು. ಇದರಿಂದ ವಿರಾಟ್ ಕೊಹ್ಲಿ ಅವರ ವಾರ್ಷಿಕ ವೇತನ 7 ಕೋಟಿಯಿಂದ 5 ಕೋಟಿಗೆ ಇಳಿಯಬಹುದು. ಇದು ಅವರ ವಾರ್ಷಿಕ ಆದಾಯದ ಮೇಲೆ ಪರಿಣಾಮ ಬೀರಬಹುದು. ವಿರಾಟ್ ಕೊಹ್ಲಿ ಇನ್ನು ಸಾಮಾಜಿಕ ಮಾಧ್ಯಮ ಮತ್ತು ಜಾಹೀರಾತು ಜಗತ್ತಿನಲ್ಲಿ ಅತಿದೊಡ್ಡ ಹೆಸರಾಗಿರೋದ್ರಿಂದ, ಟೆಸ್ಟ್ನಿಂದ ನಿವೃತ್ತಿಯಾಗಿರೋದ್ರಿಂದ ಅವರ ಬ್ರ್ಯಾಂಡ್ ಮೌಲ್ಯದ ಮೇಲೆ ಯಾವುದೇ ಮಹತ್ವದ ಪರಿಣಾಮ ಬೀರೋದಿಲ್ಲ.